ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಬಂಗಾರಮ್ಮನ ಮನೆಯಲ್ಲಿ ಎಲ್ಲರೂ ಕೂಡ ಊಟಕ್ಕೆ ಅಂತ ಕೂತಿರ್ತಾರೆ. ಆಗ ಸ್ನೇಹ ಅವರು ಎಲ್ರಿಗೂ ಊಟ ಬಡಿಸ್ತಾ ಇರ್ತಾರೆ. ಆಗ ಸ್ನೇಹ ಅವರು ಬಂಗಾರಮ್ಮನವ್ರಿಗೆ ಊಟ ಬಡಿಸ್ತಾ ಇರುವಾಗ ಕೈ ಮೇಲೆ ಸಾರನ್ನ ಚೆಲ್ಬಿಡ್ತಾರೆ. ಆಗ ಸ್ನೇಹ ಅವರು ಸಾರಿ ಅತ್ತೆ, ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಆಗ ರಾಧಾ, ಅದು ಹೇಗೆ ಗೊತ್ತಾಗುತ್ತೆ ಸ್ನೇಹ, ಇವಾಗ ತಾನೇ ಅಕ್ಕನ್ನ ಕಳ್ಕೊಂಡು ದುಃಖದಲ್ಲಿ ಇದೆಯಾ, ನಿನ್ನ ದೇಹ ಇಲ್ಲೇ ಇದ್ರೂ ಕೂಡ ನಿನ್ನ ಮನಸ್ಸು ನಿನ್ನ ಅಮ್ಮನ ಮನೆಯಲ್ಲಿದೆ, ಅದಕ್ಕೆ ನಿನ್ನ ಮನಸ್ಸು ಇಲ್ಲಿಲ್ಲ, ಇಲ್ಲೇ ಇದ್ದು ಪ್ರೀತಿ ಮತ್ತು ಕಾಳಜಿನ ನಿನ್ನ ಅವನ ಮೇಲೆ ತೋರಿಸಿದ್ರೆ ಏನು ಪ್ರಯೋಜನ ಇಲ್ಲ ಸ್ನೇಹ. ಅತ್ತೆ, ನಾನು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ ತಾನೇ, ಸ್ನೇಹ ಈ ರೀತಿ ಕೊರಗ್ತಾ ಇರೋದನ್ನ ನನ್ನಿಂದ ನೋಡೋದಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ರಾಧಾ ನೀನು ಕೂತ್ಕೋ ಬಡಿಸ್ತೀನಿ ಅಂತ ಹೇಳಿದ್ರೆ, ಆಗ ರಾಧಾ ಅವರು ಬೇಡ ಸ್ನೇಹ, ನಾನೇ ಬಡಿಸ್ಕೊಳ್ತೀನಿ ಅಂತ ಹೇಳಿ ಬಡಿಸ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆಗ ಮಾದೇಗೌಡರು, ಸ್ನೇಹ ನೀನು ಉಣ್ಣವ್ವ ಅಂತ ಹೇಳಿದ್ರೆ, ಆಗ ಸ್ನೇಹ ಅವರು ಬೇಡ ಮಾವ, ನನ್ಗ್ಯಾಕೋ ಹಸಿವಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಚೌಡವ್ವ, ನಿಂತ್ಕೋ, ಹಸಿವಾಗುತ್ತೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲ, ಸರಿಯಾದ ಸಮಯಕ್ಕೆ ಊಟ ಮಾಡಬೇಕು, ನಿನಗೆ ಎಷ್ಟಾಗುತ್ತೋ ಅಷ್ಟು ಬಂದು ಊಟ ಮಾಡು ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸರಿ ಅಂತ ಹೇಳಿ ಬಂದು ಊಟ ಮಾಡೋದಿಕ್ಕೆ ಅಂತ ಊಟನ ಬಡಿಸ್ಕೊಂಡು ಕೂತಿರ್ತಾರೆ. ಆಗ ಸ್ನೇಹ ಊಟ ಮಾಡೋದನ್ನ ಬಿಟ್ಟು ಏನೋ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅದನ್ನ ನೋಡಿದ ಬಂಗಾರಮ್ಮ, ನೀನು ಇಲ್ಲಿ ಇರೋದು ಬೇಡ, ನೀನು ನಿಮ್ಮ ಮನೆಗೆ ಹೋಗ್ಬಹುದು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಗಾಬರಿಯಿಂದ ನೋಡ್ತಾ ಇರ್ತಾರೆ. ಆದ್ರೆ ರಾಧಾ ಮಾತ್ರ ಬಂಗಾರಮ್ಮ ಹೇಳಿದ ಮಾತನ್ನ ಕೇಳಿ ನಗ್ತಾ ಇರ್ತಾಳೆ. ಈ ಕಡೆ ಸಹನಾ ಅವರು ದೇವಸ್ಥಾನದ ಹತ್ರ ರಂಗೋಲಿನ ಬಿಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ದೇವಸ್ಥಾನದ ಸ್ವಾಮಿಗಳು ಬರ್ತಾರೆ. ಆಗ ಸಹನಾ ಅವರು ಅವರನ್ನ ನೋಡಿ, ಬನ್ನಿ ಸ್ವಾಮಿಗಳೇ, ಕಸ ಗುಡಿಸಿ ನೆಲ ಒರೆಸಿ ನೀರ್ ಹಾಕಿ ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು, ಏನಮ್ಮ ಇಷ್ಟೆಲ್ಲ ಕೆಲಸನ ನೀನೇ ಮಾಡಿದ್ಯಾ ಅಂತ ಕೇಳ್ತಾರೆ. ಆಗ ಸಹನಾ ಅವರು, ಏನ್ ಸ್ವಾಮಿಗಳೇ, ನಾನ್ ಮಾಡಿರೋದು ಇಷ್ಟೇ ಕೆಲಸ, ನೀವು ನೋಡಿದ್ರೆ ಇಷ್ಟೊಂದು ಕೆಲಸ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು, ನೋಡಮ್ಮ, ನೀನ್ ಕೆಲಸ ಮಾಡೋ ಇದ್ರಲ್ಲಿ ನೋವು ಕಷ್ಟನೆಲ್ಲ ಮರ್ತಿದ್ಯಾ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಸಹನ ಅವರು, ಹಾಗೇನಿಲ್ಲ ಸ್ವಾಮಿಗಳೇ, ಇನ್ನೇನಾದ್ರೂ ಕೆಲಸ ಇದ್ರೆ ಹೇಳಿ ಸ್ವಾಮಿಗಳೇ ಅಂತ ಕೇಳ್ತಾರೆ. ಆಗ ಸ್ವಾಮಿಗಳು, ಈಗಾಗಲೇ ನೀನು ಇಷ್ಟೊಂದೆಲ್ಲ ಕೆಲಸನ ಮುಗಿಸಿದೀಯಾ, ಈಗ ನೀನು ಒಂದು ಕೆಲಸ ಮಾಡು, ಹೋಗಿ ವಿಶ್ರಾಂತಿ ಮಾಡು, ಏನಾದರೂ ಇದ್ರೆ ನಾನೇ ಕರಿತೀನಿ ಅಂತ ಹೇಳ್ತಾರೆ. ಆಗ ಸಹನ ಅವರು, ಸರಿ ಸ್ವಾಮಿಗಳೇ, ನಾನು ಹೇಳೋದನ್ನೇ ಮರ್ತಿದ್ದೆ, ಶೋಭಕ್ಕ ಹೂವನ್ನ ತಂದುಕೊಟ್ರು, ಅದು ನಾನು ಅದನ್ನೆಲ್ಲ ಪೋಣಿಸಿ ಬಾಗಿಲ ಹಿಂದೆ ಸಿಕ್ಸಿದ್ದೀನಿ, ನಾನಿನ್ನು ಹೋಗಿ ಬರ್ತೀನಿ, ಆಶೀರ್ವಾದ ಮಾಡಿ ಸ್ವಾಮಿಗಳೇ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು ಸಹನ ಹೇಳಿದ ಮಾತನ್ನ ಕೇಳಿ, ಹೋಗಿ ಬರ್ತೀನಿ ಅಂದ್ರೆ ಏನಮ್ಮ ಅರ್ಥ ಅಂತ ಕೇಳ್ತಾರೆ. ಆಗ ಸಹನ ಅವರು, ಸ್ವಾಮಿಗಳೇ, ನಾನು ನೀವು ಹೇಳಿರೋದ್ರ ಬಗ್ಗೆ ಯೋಚನೆ ಮಾಡಿದೆ, ನಾನಿಲ್ಲಿಂದ ಹೋಗುಮ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ.
ಆಗ ಸ್ವಾಮಿಗಳು ತುಂಬಾನೇ ಖುಷಿಯಿಂದ ನನ್ನ ಮಾತಿಗೆ ಕೊನೆಗಾದ್ರೂ ಬೆಲೆ ಕೊಟ್ಟು ನಿನ್ನ ಅಮ್ಮನ ಮನೆಗೆ ಹೊರಟಿದೀಯಾ, ಒಳ್ಳೇದಾಗ್ಲಿ, ಹೋಗ್ಬಾರಮ್ಮ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ನಾನು ಅವ್ವನ ಮನೆಗೆ ಹೋಗ್ತಾ ಇಲ್ಲ ಸ್ವಾಮಿಗಳೇ, ನಾನು ಇಲ್ಲೇ ಇದ್ದು ನಿಮಗೆ ತೊಂದರೆ ಕೊಡೋದಕ್ಕೆ ಇಷ್ಟಪಡಲ್ಲ, ನಾನು ಬೇರೆ ಕಡೆ ಹೋಗಿ ಕೆಲಸನ ಹುಡುಕ್ತೀನಿ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು, ಬೇರೆ ಕಡೆ ಅಂದರೆ ಎಲ್ಲಿ ಕೆಲಸ ಹುಡುಕ್ತಾ ಹೋಗ್ತೀಯಮ್ಮ ಅಂತ ಕೇಳಿದ್ರೆ ಆಗ ಸಹನಾ ಅವರು, ಅದು ನನಗೆ ಗೊತ್ತಿಲ್ಲ, ಆ ತಾಯಿ ಮೇಲೆ ಭಾರ ಹಾಕಿ ಕೆಲಸನ ಹುಡ್ಕೋಕೆ ಶುರು ಮಾಡ್ತೀನಿ, ನೀವು ಇಷ್ಟು ದಿನ ಇಲ್ಲಿ ನನ್ನ ಮಗಳ ಥರ ನೋಡಿಕೊಂಡು ಶಾನೆ ಉಪಕಾರ ಮಾಡಿದ್ದೀರಾ, ನಾನು ನಿಮ್ಮ ಋಣನ ಯಾವತ್ತೂ ಮರೆಯಲ್ಲ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಆ ಸ್ವಾಮಿಗಳಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆಗ ಸ್ವಾಮಿಗಳು ಇರಮ್ಮ ಅಂತ ಹೇಳಿ ಫೋನನ್ನು ರಿಸೀವ್ ಮಾಡಿ ಮಾತಾಡ್ತಾ ಇರ್ತಾರೆ. ಆಗ ಸ್ವಾಮಿಗಳು ಅರ್ಚಕ್ರೆ ಹೇಳಿ ಅಂತ ಹೇಳಿದ್ರೆ ಆಗ ಅರ್ಚಕರು ಹೇಳಿದ ಮಾತನ್ನ ಕೇಳಿ ಸ್ವಾಮಿಗಳಿಗೆ ಸಿಟ್ಟು ಬರುತ್ತೆ. ಆಗ ಸ್ವಾಮಿಗಳು, ಏನು ಹೇಳ್ತಿದ್ದೀರಾ, ಬೇರೆ ಕಡೆ ಆರ್ಡರ್ ಸಿಕ್ತು ಅಂತ ಬರಲ್ಲ ಅಂತ ಹೇಳ್ತಾ ಇದ್ದೀರಾ, ನಮ್ಮ ದೇವಸ್ಥಾನದ ಟ್ರಸ್ಟ್ ನಮ್ಮ ಸ್ನೇಹಿತರು ನೂರೈವತ್ತು ಜನಕ್ಕೆ ಪ್ರಸಾದ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದ್ರು, ಆದರೆ ನೀವೀಗ ಆಗೋದಿಲ್ಲ ಅಂತ ಹೇಳ್ತಿದ್ದೀರಾ, ದಯವಿಟ್ಟು ನೀವೇ ಏನಾದರೂ ಮಾಡಿ, ಇದರಲ್ಲಿ ನನ್ನ ಘನತೆ ಗೌರವ ಎಲ್ಲ ಕೂಡ ಇದೆ, ದಯವಿಟ್ಟು ಇದನ್ನು ಉಳಿಸ್ಕೊಡಿ ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ಸಹನಾ ಅವರು ಸ್ವಾಮಿಯವರು ಬೇಜಾರಾಗಿರೋದನ್ನ ನೋಡಿ, ಏನಾಯ್ತು ಸ್ವಾಮಿಗಳೇ, ಏನೋ ಪ್ರಸಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರಿ ಅಲ್ವಾ ಅಂತ ಕೇಳ್ತಾರೆ. ಆಗ ಸ್ವಾಮಿಗಳು ಸಹನಾ ಹತ್ರ ಬಂದು, ನಮ್ಮ ಟ್ರಸ್ಟಿನ ಸ್ನೇಹಿತರು ಒಬ್ಬರು ನೂರೈವತ್ತು ಜನಕ್ಕೆ ಪ್ರಸಾದನ ಮಾಡೋದಿಕ್ಕೆ ಅಂತ ಹೇಳಿದ್ರು, ಅದಕ್ಕೆ ನಾನು ಇವ್ರಿಗೆ ಫೋನ್ ಮಾಡಿ ಯಾರನ್ನಾದರೂ ಒಬ್ರು ಕೆಲಸಗಾರನ ಒಬ್ರನ್ನ ಕಳಿಸ್ಕೊಡಿಯಪ್ಪ ಅಂತ ಹೇಳಿದ್ದೆ, ಒಪ್ಕೊಂಡಿದ್ರು. ಆದರೆ ಇವಾಗ ಹೇಳ್ತಾ ಇದ್ದಾರೆ ಯಾವುದೋ ಆರ್ಡರ್ ಬಂತಂತೆ, ಅದಕ್ಕೆ ಅವರು ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ಅಂತ, ಈಗ ನಾನು ಏನು ಮಾಡಲಿ ಅಂತ ಟೆನ್ಷನಲ್ಲಿ ಹೇಳ್ತಾರೆ. ಆಗ ಸಹನಾ ಅವರು, ನೀವು ಒಪ್ಪಿಗೆ ಕೊಟ್ಟರೆ ನಾನು ಪ್ರಸಾದನ ಮಾಡ್ಕೊಡ್ತೀನಿ ಸ್ವಾಮಿಗಳೇ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು, ನೋಡಮ್ಮ, ಪ್ರಸಾದನ ಯಾರು ಬೇಕಾದರೂ ಮಾಡ್ಬೋದು, ಆದರೆ ನಿನ್ನ ಕೈಯಿಂದ ನೂರ ಐವತ್ತು ಜನಕ್ಕೆ ಪ್ರಸಾದನ ಮಾಡೋದಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ. ಈ ಕಡೆ ಗೋಪಾಲ ಅವರು ಮನೆ ಮುಂದೆ ಕಸ ಗುಡಿಸಿ ನೀರಾಕ್ತಾ ಇರುವಾಗ ಪುಟ್ಟಮ್ಮಿ ಒಂದ್ಸಲ ಮೆಸ್ ಒಳಗಡೆ ಕಾಲಿಟ್ರೆ ಸಮಾಧಾನ, ಒಂದ್ಸತಿ ಪುಟ್ಟಮ್ಮಿ ಹತ್ರ ಮಾತಾಡ್ತೀನಿ ಅಂತ ಒಳಗಡೆ ಬರ್ತಾರೆ. ಆಗ ಪುಟ್ಟಕ್ಕ ಅವರು ದೇವರ ಮುಂದೆ ನಿಂತ್ಕೊಂಡು, ಚಾಮುಂಡವ್ವ ನನ್ನ ಮಗಳ ಸಮಸ್ಯೆನ ಬಗೆಹರಿಸು ಅಂತ ಕೇಳಿದ್ರೆ ನನ್ನ ಮಗಳನ್ನೇ ಕರೆಸ್ಕೊಂಡಲ್ಲವ್ವ, ತಾಯಿಯಾಗಿ ನನ್ನ ಕೂಸಿನ ಋಣ ತೀರ್ಸೋದಿಕ್ಕೂ ಬಿಡ್ಲಿಲ್ವಲ್ಲವ್ವ, ಯಾಕವ್ವ ಚಾಮುಂಡವ್ವ ಅಂತ ದೇವರ ಮುಂದೆ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಆಗ ಅಷ್ಟೊತ್ತಿಗೆ ಅಲ್ಲಿ ಗೋಪಾಲ್ ಅವರು ಬಂದು, ಪುಟ್ಟಮ್ಮಿ ನೀನು ಇಷ್ಟು ದಿನ ಅಂತ ಹೀಗೆ ಅಳ್ತಾ ಇರ್ತೀಯ ಅಂತ ಹೇಳಿದ್ರೆ ಆಗ ಪುಟ್ಟಕ್ಕ ಅವರು, ಮತ್ತೆ ಏನ್ ಮಾಡೋದು, ಆ ದೇವರು ಆರಿಸಿ ಕೊಟ್ಟಿರೋ ಹೂವನ್ನ ಇಷ್ಟು ಬೇಗ ಬಾಡೋ ಹಾಗೆ ಮಾಡ್ಬಿಟ್ಟ ಅಂತ ಅಳ್ತಾ ಇರ್ತಾರೆ. ಆಗ ಗೋಪಾಲ್ ಅವರು, ಪುಟ್ಟಮ್ಮಿ ಒಂದು ಮರು ಹುಟ್ಟು ಅಂತ ಇರುತ್ತೆ ಅಲ್ವಾ, ಸಹನಾ ನಿನ್ ಹಾಗೆ ಕಷ್ಟ ಬಂತು ಅಂತ ಸೋಲನ್ನ ಒಪ್ಕೊಂಡವಳಲ್ಲ, ಧೈರ್ಯವಾಗಿ ಮುಂದೆ ಸಾಗಿ ನಾನೇನು ಅಂತ ತೋರಿಸ್ತೀನಿ ಅಂತ ಹೇಳ್ತಾ ಇದ್ಲು. ಈಗ ನೀನು ಈ ರೀತಿ ಇದ್ರೆ ಆ ಜೀವಕ್ಕೂ ಕೂಡ ಸಂಕಟ ಆಗಲ್ವಾ, ನೀನು ಈ ರೀತಿ ಊಟನೂ ಮಾಡದೆ ನೀರು ಕುಡಿದೆ ಈ ರೀತಿ ಇದ್ದರೆ ನನ್ನಿಂದ ನೋಡೋದಿಕ್ಕೆ ಆಗೋದಿಲ್ಲ ಪುಟ್ಟಮ್ಮಿ, ಸಮಾಧಾನ ಮಾಡ್ಕೋ. ನೀನು ಇವಾಗ ಸರಿ ಹೋಗ್ಬೇಕು ಅಂದರೆ ನಿನಗೆ ಒಂದು ಬದಲಾವಣೆ ಬೇಕು. ಬದಲಾವಣೆ ಆಗಬೇಕು ಅಂದರೆ ನಾವೀಗ ಮೆಸ್ಸನ್ನು ಶುರು ಮಾಡೋಣ. ನೀನೇ ಹೇಳ್ತಾ ಇದ್ದೆ ಅಲ್ವಾ, ನೋವಲ್ಲಿದ್ದಾಗ ನೋವನ್ನು ಮರಿಬೇಕು ಅಂದರೆ ಕೆಲಸ ಮಾಡಬೇಕು ಅಂತ, ಅದಕ್ಕೆ ನಾವು ಮೆಸ್ಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಮೆಸ್ಸಲ್ಲಿ ಅವಳು ಇಲ್ಲದೆ ಇರೋ ಜಾಗ ಯಾವ್ದಯ್ಯ, ಅಲ್ಲಿ ಒಲೆ ಮುಂದೆ ಬೇಯೋದ್ಕಿಂತ ನಾನು ಅವಳ ನೆನಪಲ್ಲೇ ಸುಟ್ಟೋಗ್ತೀನಿ, ನಾನು ಬರಲ್ಲ ಅಂದರೆ ಬರಲ್ಲ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ನಿಜ ಪುಟ್ಟಮ್ಮಿ, ನಾನು ನಿಮ್ಮ ಮನೆಗೆ ಹೆಜ್ಜೆ ಇಟ್ಟಾಗ ಯಾವುದೇ ರೀತಿ ಅಸಮಾಧಾನ ಕೋಪ ಇಲ್ಲದೆ ಬಾಯಿ ತುಂಬ ಅಪಾಯ ಅಂತ ಕರಿತಾ ಇದ್ಲು. ಆದರೆ ನಾನಿವಾಗ ಅಂಥ ಮಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದೀನಿ, ಅವಳ ನೋವಲ್ಲಿ ನಿನ್ನನ್ನು ಅಂತ ಹೇಳೋಕ್ಕೋಗಿ ಅಳ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಸರಿಯಾಗಿ ಹೇಳ್ದೆ ಕಣಯ್ಯ, ನೀನು ಈ ಮನೆಗೆ ಬಂದಿದ್ದ ಮೇಲೇನೆ ಇದೆಲ್ಲ ಶುರುವಾಗಿದ್ದು. ಆಗ ನಿನ್ನನ್ನು ಮದುವೆ ಆಗಿದ್ದಕ್ಕೆ ಬರೀ ಹೆಣ್ಮಕ್ಳೇ ಆಯಿತು ಅಂತ ಗಲಾಟೆ ಮಾಡ್ತಾ ಇದ್ದೆ. ಅವಳ ಮೇಲೆ ಮಾತು ಮಾತಿಗೂ ಗದ್ರಿ ಗದ್ರಿ ಕತ್ಲೆ ಕಂಡ್ರು ಭಯ ಪಡೋ ರೀತಿ ಮಾಡ್ತಾ ಇದ್ದೆ. ಈಗ ನೋಡಿದ್ರೆ ಅಂತ ಮಗಳನ್ನ ಕಳ್ಕೊಂಡೆ ಅಂತ ಅಳ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಪುಟ್ಟಮ್ಮಿ, ನಾನು ಮಾಡಿರೋ ತಪ್ಪನ್ನ ಸರಿಪಡಿಸ್ಕೊಳ್ಳೋಕ್ಕೆ ಅಂತ ತಾನೇ ಈ ಮನೆಗೆ ಬಂದಿದ್ದು, ಆದರೆ ಅಂತ ಹೇಳಕ್ಕೋಗಿ ಸುಮ್ಮನಾಗ್ತಾರೆ. ಆಗ ಪುಟ್ಟಕ್ಕ ಅವರು ಆದರೆ ಏನೋ, ನೀನು ಆವಾಗ ಆಸ್ಪತ್ರೆಯಿಂದ ನಮ್ಮ ಮನೆಗೆ ಕಾಲಿಟ್ಟಿಯೋ ಆಗ್ಲಿಂದಾನೇ ನನ್ನ ಮಗಳ ಜೀವನದಲ್ಲಿ ಬಿರುಕು ಶುರುವಾಗಿದ್ದು. ಆವಾಗಲೇ ಅವಳು ನಮಗೆ ಯಾರಿಗೂ ಹೇಳ್ದೆ ಕೇಳದೆ ನಮ್ಮನ್ನು ಬಿಟ್ಟು ದೂರ ಹೋಗ್ಬಿಟ್ಲು ಅಂತ ಅಳ್ತಾ ಇರ್ತಾರೆ. ಆಗ ಗೋಪಾಲ ಅವರು ಪುಟ್ಟಮ್ಮಿ ಅಳ್ಬೇಡ, ನೀನ್ ಹತ್ರ ನನಗೂ ಕೂಡ ಅಳು ಬರುತ್ತೆ ಅಂತ ಹೇಳಿದ್ರೆ ಆಗ ಪುಟ್ಟಕ್ಕ ಅವರು ನಿನ್ಗೆ ಯಾಕೆ ಈ ಅಳು ಬರುತ್ತೆ, ನಾನಿನ್ನೂ ಸತ್ತಿಲ್ಲ ಕಣಯ್ಯ, ನಾನು ಸತ್ ಮೇಲೆ ಒಟ್ಟಿಗೆ ಅಳುವಂತೆ ಸುಮ್ಮನಿರು ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ತುಂಬಾನೇ ಬೇಜಾರಾಗ್ತಾರೆ. ಈ ಕಡೆ ಬಂಗಾರಮ್ಮ ಅವರು ಇಂಥ ಸಮಯದಲ್ಲಿ ಪುಟ್ಟಕ್ಕನ ಜೊತೆ ಯಾರಾದರೂ ಇರಬೇಕು, ಪುಟ್ಟಕ್ಕ ಗೋಪಾಲನ ಜೊತೆ ಮಾತಾಡಲ್ಲ, ಸುಮಾ ಇನ್ನು ಚಿಕ್ಕವಳು, ಈ ಸಮಯದಲ್ಲಿ ಪುಟ್ಟಕ್ಕನ ಜೊತೆ ನೀನಿರೋದು ಸರಿ ಅಂತ ಹೇಳ್ತಾರೆ. ಆಗ ಕಂಟಿ ಅವರು ಬಂದು ಸರಿಯಾಗಿ ಹೇಳಿದೆ ಬಂಗಾರ, ನಾನು ಯೋಚನೆ ಮಾಡ್ತಾ ಇದ್ದೆ ಅವನ್ನ ಹೇಗೆ ಸಮಾಧಾನ ಮಾಡೋದು ಅಂತ, ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು ಏನು ಗೊತ್ತಾಗ್ತಿಲ್ಲ ಅಂತ ಸುಮ್ಮನಿರೋದಕ್ಕೆ ಆಗುತ್ತಾ, ನಿನ್ನ ಹೆಂಡತಿ ಮನೆ ಹಿರಿ ಮಗಳಾಗಿ ಎಲ್ಲ ಜವಾಬ್ದಾರಿನ ತಗೋಬೇಕು ಅಲ್ವಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ತಗೋಬೇಕು ಅತ್ತೆ ನಿಜ, ಆದರೆ ನಾನು ಅಲ್ಲಿಗೆ ಹೋದರೆ ಅವ್ವಂಗೆ ಇನ್ನೂ ಸ್ವಲ್ಪ ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು ಆ ರೀತಿ ಏನೂ ಆಗೋದಿಲ್ಲ, ಒಂದು ವೇಳೆ ಆ ರೀತಿ ಆದ್ರೂ ಪುಟ್ಟಕ್ಕ ಸಂಕಟದಲ್ಲಿ ಒಂದು ಮಾತು ಬೈದ್ರೂ ಕೂಡ ಮಕ್ಕಳು ಅದನ್ನು ಸಹಿಸ್ಕೋಬೇಕು. ಪುಟ್ಟಕ್ಕ ಎಷ್ಟು ಬೈದರೂ ಕೂಡ ನೀನು ಅಲ್ಲಿಂದ ಕದಲಬಾರ್ದು ನೋಡು, ನೀನು ಇಷ್ಟೆಲ್ಲ ನಾನು ಹೇಳಿದ್ರು ಕೂಡ ನನ್ನ ಮಾತನ್ನು ನೀನು ಕೇಳಲ್ಲ ಅಂತ ನನಗೆ ಗೊತ್ತು, ಆದರೂ ಕೂಡ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಪುಟ್ಟಕ್ಕ. ಪುಟ್ಟಕ್ಕನ ನಾನು ಒಡ ಹುಟ್ಟೋಳು ಅಂತ ಅಂದ್ಕೊಂಡಿದ್ದೀನಿ. ಪುಟ್ಟಕ್ಕ ಈ ರೀತಿ ನೋವು ಸಂಕಟನ ಅನುಭವಿಸೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ. ಪುಟ್ಟಕ್ಕನಿಗೆ ನಾನು ಎಷ್ಟೇ ಹತ್ರ ಆಗಿದ್ರೂ ಕೂಡ ಹೆತ್ತ ಮಕ್ಕಳಷ್ಟು ಹತ್ರ ಆಗೋದಕ್ಕೆ ಆಗಲ್ಲ ಅನ್ನೋದು ನನಗೆ ಗೊತ್ತಿದೆ. ಪುಟ್ ಪುಟ್ಟಕ್ಕ ತನ್ನ ಜೀವನದಲ್ಲಿ ಸೋಲನ್ನೇ ಬರೀ ನೋವನ್ನೇ ಅನುಭವಿಸಿದಾಳೆ, ಆದರೆ ಅದನ್ನು ಮೆಟ್ಟಿ ಕೂಡ ನಿಂತಿದ್ದಾಳೆ. ಇವಾಗ ತನ್ನದಲ್ಲದ ಸೋಲನ್ನು ಹೇಗೆ ಸಹಿಸ್ಕೊತಾ ಇದ್ದಾಳೋ ಏನೋ. ಪುಟ್ಟಕ್ಕ ಎಂತೆಂಥ ಸಂದರ್ಭದಲ್ಲಿ ಕೂಡ ಮಕ್ಕಳ ಪರ ನಿಂತಿದ್ದಾಳೆ. ಆದರೆ ನೀವಿವಾಗ ಮಕ್ಕಳಾಗಿ ಪುಟ್ಟಕ್ಕನ ಜೊತೆ ನಿಲ್ಲೋದು ನಿಮ್ಮ ಕರ್ತವ್ಯ.
ನೀನು ಈಗಿಂದ ಈಗಲೇ ನಿಮ್ಮ ಅವ್ವನ ಮನೆಗೆ ಹೊರಡು, ನೀನು ಇವಾಗ ನಿಮ್ಮ ಅವ್ವನ ಜೊತೆ ಇರೋದೇ ಒಳ್ಳೇದು ಅಂತ ಹೇಳ್ತಾರೆ. ಆಗ ಸ್ನೇಹ, ಅತ್ತೆ ನಾನು ನೀವು ಹೇಳ್ದಾಗೇನೆ ಮಾಡ್ತೀನಿ, ನಾನು ಅವ್ವನ ಜೊತೆ ಇವಾಗ ಇರೋದೋ ಬೇಡವಾ ಅಂತ ಗೊಂದಲದಲ್ಲಿ ಇದ್ದೆ, ನೀವಿವಾಗ ಅದನ್ನು ಕ್ಲಿಯರ್ ಮಾಡಿದ್ರಿ, thanks ಅತ್ತೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವ್ರಿಗೆ ಖುಷಿ ಆಗುತ್ತೆ. ಆದರೆ ರಾಧಾಗೆ ಇದನ್ನೆಲ್ಲ ನೋಡಿ ಒಳಗೊಳಗೇನೆ ಕೋಪ ಬರ್ತಾ ಇರುತ್ತೆ. ಆಗ ಸ್ನೇಹ ಅವರು ಅಲ್ಲಿಂದ ಮನೆಗೆ ಹೊರಡ್ತಾರೆ. ಆಗ ಕಂಟಿ ಅವರು, ಬಂಗಾರ ನಾನು ಈ ವಿಷಯದ ಬಗ್ಗೆ ಮೆಸ್ ಹತ್ರ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಏನಪ್ಪ ಮಾತಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ನೀನು ಮಾತಾಡಿ ಒಳ್ಳೆ ಕೆಲಸನ ಮಾಡಿದೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು, ನೋಡಮ್ಮ ರಾಧಾ, ನಾನು ಈಗ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಸ್ನೇಹ ಈಗಾಗಲೇ ಅಕ್ಕನ ಕಳ್ಕೊಂಡು ನೋವಲ್ಲಿದ್ದಾಳೆ, ನಾವು ಮತ್ತೆ ನೋವು ಕೊಡೋದು ಒಳ್ಳೇದಲ್ಲ, ಅವಳು ಇದಕ್ಕಿಂತ ಹಿಂದೆ ಏನೇನೋ ತಪ್ಪು ಮಾಡಿರ್ಬೋದು, ಆದರೆ ನಾವು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೋವನ್ನು ಕೊಡಬಾರ್ದು ಅಂತ ಹೇಳ್ತಾರೆ. ನಂತರ ಕೋದಂಡ ಅವರು ಬಂದು ಅಮ್ಮವರೇ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು, ನನಗೆ ನೆನಪಿದೆ, ಗಾಡಿನ ನೀನು ಹೋಗಿ ರೆಡಿ ಮಾಡು, ಕಂಟಿ ನೀನು ಸ್ನೇಹನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆಗ ರಾಧವರು, ಅತ್ತೆ ಸ್ವಲ್ಪ ಸ್ವಲ್ಪನೇ ಸ್ನೇಹ ಕಡೆ ವಾಲ್ತಾ ಇದ್ದಾರೆ, ನಾನು ಆ ರೀತಿ ಆಗೋದಕ್ಕೆ ಬಿಡಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸಹನಾ ಅವರು ಪ್ರಸಾದನ ಮಾಡೋದಕ್ಕೆ ಒಪ್ಕೊಂಡು ಪ್ರಸಾದನ ಮಾಡೋದಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿರ್ತಾರೆ. ಆಗ ಸಹನಾ ಅವರು ಗ್ಯಾಸ್ ಸ್ಟವ್ ಹಚ್ಚಿ ಪೂಜೆ ಮಾಡಿ ಮಂಗಳಾರತಿನ ಕೊಡ್ತಾರೆ. ಆಗ ಸ್ವಾಮಿಗಳು ಸಹನಾನೇ ನೋಡ್ತಾ ಇರ್ತಾರೆ. ಆಗ ಸಹನಾ ಅವರು, ಯಾಕೆ ಸ್ವಾಮಿಗಳೇ ಆ ರೀತಿ ನೋಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ಆಗ ಸ್ವಾಮಿಗಳು, ಅಲ್ಲಮ್ಮ ನಿನಗೆ ಅಷ್ಟು ಜನಕ್ಕೆ ಪ್ರಸಾದನ ಮಾಡೋದಕ್ಕೆ ಆಗುತ್ತಾ ಅಂತ ಕೇಳ್ತಾರೆ. ಆಗ ಸಹನ ಅವರು ಖಂಡಿತವಾಗ್ಲೂ ಆಗುತ್ತೆ ಅಂತ ಮುಂಚೆ ಮೆಸ್ನಲ್ಲಿ ಅಡುಗೆ ಮಾಡ್ತಾ ಇದ್ದದನ್ನೇ ನೆನ್ಪು ಮಾಡಿಕೊಂಡು, ತಾಯಿ ನೀನೇ ಕಾಪಾಡಬೇಕು ಕಣವ್ವ ಅಂತ ಅಂದ್ಕೊಂಡು ಪ್ರಸಾದನ ರೆಡಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಪ್ರಸಾದನ ಮಾಡ್ತಾ ಇರುವಾಗ ಕೈಗೆ ಬಿಸಿ ಪಾತ್ರೆಗೆ ತಾಗುತ್ತೆ. ಆಗ ಸಹನ ಅವರು ಅವ್ವ ಅಂತ ಜೋರಾಗಿ ಕೂಗ್ಕೊಳ್ತಾರೆ. ಆಗ ಅಲ್ಲಿಗೆ ಸ್ವಾಮಿಗಳು ಬಂದು, ಸಹನ ಏನಾಯ್ತಮ್ಮ, ನೋಡ್ಕೊಂಡು ಕೆಲಸ ಮಾಡ್ಬೇಕಲ್ವಾ ಅಂತ ಹೇಳ್ತಾರೆ. ಈ ಕಡೆ ಪುಟ್ಟಕ್ಕ ಅವರು ಕೂಡ ಜೋರಾಗಿ ಸಹನಾ ಸಹನಾ ಅಂತ ಕೂಗ್ತಾ ಇರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ಸಹನಾ ಅವರು ಪ್ರಸಾದನ ಮಾಡಿ ಗೆಲ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.